ಕಾಂಗ್ರೆಸ್ ತೆಕ್ಕೆಗೆ ಪುರಸಭೆ ಅಧ್ಯಕ್ಷರ ಸ್ಥಾನ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪುರಸಭೆ ಅಧ್ಯಕ್ಷರ ಸ್ಥಾನ ಸದ್ಯ ಕಾಂಗ್ರೆಸ್ ತೆಕ್ಕೆಗೆ ಒಲಿದೆ ಹಾಲಿ ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ಸಂಸದ ಮಲ್ಲೇಶ್ ಬಾಬು ಇದೀಗ ಭಾರಿ ಮುಖಭಂಗವನ್ನು ಅನುಭವಿಸುತ್ತಿದ್ದಾರೆ ಕಟ್ಟೆ ಕೆಳಗಿನ ಪಾಳ್ಯ ವಾರ್ಡ್ ನಂಬರ್ ಐದರ ಅಭ್ಯರ್ಥಿ ಭಾಸ್ಕರ್ ಭರ್ಜರಿ ಗೆಲುವು ಸಾಧಿಸಿದ್ದು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆ ಮಾಡಿದ್ದ ಕಾರಣ ಜೆಡಿಎಸ್ ಅಭ್ಯರ್ಥಿ ಸುನೀತಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಒಟ್ಟು ಇಪ್ಪತ್ತ್ ಮೂರು ಸದಸ್ಯರು ಕಾಂಗ್ರೆಸ್ನ ಹನ್ನೊಂದು ಸದಸ್ಯರು ಜೆಡಿಎಸ್ನ ಹನ್ನೆರಡು ಸದಸ್ಯರು ಹಾಲಿ ಜೆಡಿಎಸ್ ಶಾಸಕ ಹಾಗೂ ಸಂಸದರು ಸೇರಿ ಹದಿನಾಲ್ಕು ಮತಗಳ ಬಹುಮತ ಹೊಂದಿದ್ದ ಜೆಡಿಎಸ್ ಸದಸ್ಯರನ್ನ ಒಮ್ಮತಕ್ಕೆ ತೆಗೆದುಕೊಳ್ಳುವಲ್ಲಿ ಜೆಡಿಎಸ್ ನಾಯಕರು ಹಾಗೂ ಶಾಸಕರು ವಿಫಲರಾಗಿದ್ದಾರೆ ಜೆಡಿಎಸ್ ಪಕ್ಷಕ್ಕೆ ಸದಸ್ಯರ ಬಲವಿದ್ರೂ ಕೂಡ ಮತದಾನಕ್ಕೆ ಶಾಸಕ ಸಂಸದರು ಆಗಮಿಸಿದ ಕಾರಣ ಜೆಡಿಎಸ್ ಐದು ಸದಸ್ಯರು ಗೈರಾದ ಹಿನ್ನೆಲೆ ಕಾಂಗ್ರೆಸ್ಗೆ ಅಧ್ಯಕ್ಷರ ಸ್ಥಾನ ಒಲಿದು ಬಂದಿದೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ಗೆ ಜೈಕಾರ ಹಾಕ್ತಾ ಕಾಂಗ್ರೆಸ್ ಕಾರ್ಯಕರ್ತರು ಸದ್ಯ ಸಂಭ್ರಮಾಚರಣೆ ಮಾಡ್ತಿದ್ದಾರೆ ಬಂದು ಬರ್ತಾ ಇತ್ತು ಸರ್ ಸರ್ ರೂಲಿಂಗೂ ಇದೆ ಸರ್ ಎಮ್ ಬಿ ಓತು ಅವೆಲ್ಲ ನಾನು ನಡೀತು ಯಾಕೆ ಕೆಲಸ ಹಾಕಿಕೊಳ್ಳಿ ಸಂತೋಷ ನಾವು ನಾವು ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತು ನಮ್ಮ ಎಂ ಬಿ ಓ ಮತ್ತು ನಮ್ಮ ಪಕ್ಷದಿಂದ ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸ

ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ನಮ್ಮ ಹನ್ನೊಂದು ಹನ್ನೊಂದು ಎಲ್ಲ ಶ್ರೀನಿವಾಸಪುರ ಜನರಿಗೂ ಹಾಗೂ ಕಾಂಗ್ರೆಸ್ಗೂ ತುಂಬಾ ಧನ್ಯವಾದಗಳು ಸ್ಪೆಷಲಿ ಕಟ್ಟೆ ಕೆಳಗಿಲ್ ಪಾಳಿಯ ಇವತ್ತು ನಾ ಇದು ಕೂರ್ಬೇಕಂತ ಮಾಡಿರೋದು ಅವ್ರಿಗೆ ಫಸ್ಟ್ ನಮ್ಗೆಲ್ಸಿರೋದು ಆದ್ರಿಂದ ಅವ್ರಿಗೆ ಶಿರೋಣಿ ಆಗಿರುತ್ತದೆ ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ಇರುವಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟು ಆಗಲಿ ಇದಾದರೂ ಇರ್ತಾ ಅವರಿಗೆ ಅವ್ರಿಗೆ ತುಂಬ ಧನ್ಯವಾದವಾಗಿರ್ತೀನಿ ಎರಡನೇದು ನಮಗೆ ಬೇಕಾಗಿ ಇದ್ದು ಹತ್ತೆ ಸೀಟು ಆ ಕಡೆ ಇದ್ದಿದ್ದು ಜೆ ಡಿ ಎಸ್ಸಲ್ಲಿ ಒಂಬತ್ತೆ ನಾವು ಹತ್ತು ಜನಕ್ಕೆ ಏನು ಮಾಡಬೇಕು ಅಂತಿದ್ವಿ ಹತ್ತು ಜನರಲ್ಲಿ ಎಲ್ಲ ನಾವು ಓಟ್ಗೆ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರು ಎಲೆಕ್ಟ್ ಆಗಿದ್ರು ಬರೀ ಯಾರು ಓಟ್ ಹೋಗಿದ್ದಾರೆ ಅದು ಪಕ್ಷಗತಿಯಿಂದ ಆಗಿರೋದು ಅಷ್ಟೇ ಗೊತ್ತಿಲ್ಲ ಅಲ್ಲಿ ಯಾರನ್ನ ಕರ್ಕೊಂಡ್ಬಂದು ನಾವು ಓಟ್ ಹಾಕಿಸ್ಕೊಬಿ ನಾವು ಬೇಕಾಗೂ ಇರಲಿಲ್ಲ ಬೇಕಾಗಿರೋದು ಒಂಬತ್ತೇ ಓಟ್ ನಾವು ಹತ್ತೇ ಓಟು ನಾವು ಹತ್ತು ಜನ ಕ್ಲಿಯರ್ ಆಗಿದ್ವಿ ಆ ಜೆ ಡಿ ಎಸ್ ಅಲ್ಲಿ ಒಂಬತ್ತು ಐದು ಜನ ಅಪ್ಸಿಂಗ್ ಇದ್ವಿ ನಾವು ಓಟ್ ಬಂದಿಲ್ಲ ಹೀಗಾಗಿ ಇದನ್ನು ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳ್ಳೋದು ಕೂಡ ಬೇರೆ ಅವ್ರಿಗೆ ಏನೋ ಪಟ್ಟಕ್ಕೆ ಯಾವಾಗ ಬಂದಾಗಿಂದ ಅನ್ನೋದು ಬರೀಬಾರ್ದಾರು ಅವಸರಾನೂ ನಮ್ಗೆ ಇರಲಿಲ್ಲ ಅವನಾಗ ಅವ್ನು ಬಂದು ಓಟ್ ಹಾಕೊಂಡೆ ಅವನ ಪರಿಚಯಿಂದ ಅವ್ನಿಗೇನು ಅನುಕೂಲ ಆಗಬೇಕಾಗ್ತದೆ ಇಷ್ಟು ಇದು ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಶ್ರೀನಿವಾಸ್ಪುರ ಇಷ್ಟು ಇಷ್ಟು ಹೇಳಬೇಕಂದ್ರೆ ಸುಮಾರು ಮೂರು ವರ್ಷದಿಂದ ಹದಗೆಟ್ಟು ಬಾಡಿ ಇರಲಿಲ್ಲ ಎರಡು ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ವಿ ಎಲ್ಲ ಕೌನ್ಸ್ಲರ್ಸು ಯೂಕ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಈ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವು ಒಂದು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀವಿ ಆ ಪ್ಲ್ಯಾನ್ ಪ್ರಕಾರ ಒಂದೊಂದು ಬಾಡಿಗೆ ಐದು ಹದಿನೈದು ಹದಿನೈದು ದಿವಸ ಅಲಾಟ್ ಮಾಡಿಕೊಂಡು ಅಭಿವೃದ್ಧಿಗೆ ಏನೇನು ಇದು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ ಎರಡನೇದು ಖಾತಾ ಸೆಕ್ಷನಲ್ಲಿ ಇನ್ನು ಮೇಲೆ ಯಾರೂ ಖಾತಾಗ್ ಇಪ್ಪತ್ತು ಸಾವಿರ ಕೊಟ್ಟರು ಐದು ಸಾವಿರ ಕೊಟ್ಬಿಡ್ ಐವತ್ತು ಸಾವಿರ ಕೊಟ್ಟರು ಅಂತ ಮಾತಿರಬಾರ್ದು ಅದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಒಂದು ಅಜೆಂಡಾ ಇದೆ ಅದನ್ನು ಮುಂದುವರಿಸ್ತೀವಿ ಎಕ್ಸ್ಪೆಷಲಿ ಟ್ರೈನ್ಸು ಲೈಟ್ಸು ಮುನ್ಸಿಪಾಲ್ಟಿಲಿ ಮೇಜರ್ ತಿಂಗು ಯಾವಾಗಲೂ ಪ್ಲೇ ಆಗೋದದು ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯೂ ಹೆಲ್ತ್ ಇನ್ಸ್ಪೆಕ್ಟ್ರು ಅವ್ರಿಗೆ ಚಾರ್ಜ್ ಹಾಕಿ ಅವ್ರ ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಡಳಿತ ನೋಡ್ತಾ ಇದ್ದೀನಿ ಇದು ಕಾಂಗ್ರೆಸ್ ಪಕ್ಷದ ಹೊಸ ಅಜೆಂಡಾ ನಾವು ಮಾಡೇ ಮಾಡಿರ್ತೀವಿ ಇದು ಹೊಸದಾಗೇ ಇರುತ್ತೆ ಮುನ್ಸಿಪಲ್ ಆಫೀಸ್ ಇತ್ತೀಚಾ ಇರೋ ಮುನ್ಸಿಪಲ್ ಆಫೀಸಿಂದ ಇರಲ್ಲ ಈ ದಿನ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಯಾರೋ ದಲ್ಲಾಳಿ ಬೇಕಿತ್ತು ಇನ್ನೂ ಬರಬೇಕಿತ್ತು ಅಯ್ಯೋ ಹಿಂಗಪ್ಪ ಅಲ್ವೋದ್ರೆ ಅಷ್ಟು ಹೇಳ್ತಾರೆ ಇನ್ನು ಮುಂದೆ ಅವ್ರು ಇರೋದಿಲ್ಲ ಡೈರೆಕ್ಟಾಗಿ ಪ್ರಜೆನ ಬರ್ಬೋದು ಅವ್ರು ಏನಿದೆ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು